ಚಿಕ್ಕೋಡಿ ಕೆಎಲ್‌ಇ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಫೆ. 29 ಮತ್ತು ಮಾ.1 ರಂದು 2 ದಿನಗಳ ರಾಷ್ಟ್ರಮಟ್ಟದ ತಾಂತ್ರಿಕ ಸಮ್ಮೇಳನ. ಪ್ರಾಚಾರ್ಯ ಡಾಕ್ಟರ್ ಪ್ರಸಾದ್ ರಾಂಪುರೆ ಮಾಹಿತಿ. ಚಿಕ್ಕೋಡಿ ಕೆಎಲ್‌ಇ ಅಭಿಯಾಂತ್ರಿಕ ಮತ್ತು ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ 2 ದಿನಗಳ ಕಾಲ ಪ್ರಾಕ್ಸಿಸ್ 2K24 ರಾಷ್ಟ್ರಮಟ್ಟದ ತಾಂತ್ರಿಕ ಸಮ್ಮೇಳನವನ್ನು ಫೆ. 29 ಮತ್ತು ಮಾ.1 ರಂದು ಹಮ್ಮಿಕೊಳ್ಳಲಾಗಿದೆ ಎಂದು ಕೆಎಲ್‌ಇ ಇಂಜಿನಿಯರಿಂಗ್ ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ ಪ್ರಸಾದ್ ರಾಂಪುರೆ ತಿಳಿಸಿದ್ದಾರೆ. ಅವರು ಪಟ್ಟಣದ ಕೆಎಲ್‌ಇ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಸೋಮವಾರ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದರು. ವಿದ್ಯಾರ್ಥಿಗಳ ತಾಂತ್ರಿಕ ಜ್ಞಾನ ಮತ್ತು ಕೌಶಲ್ಯಗಳನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ 2 ವರ್ಷಕ್ಕೊಮ್ಮೆ ತಾಂತ್ರಿಕ ಸಮ್ಮೇಳನ ಪ್ರಾಕ್ಸಿಸ್ ಅನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ಈ ಸಮ್ಮೇಳನಕ್ಕೆ ಕರ್ನಾಟಕ, ಮಹಾರಾಷ್ಟ್ರ, ಗೋವಾ, ತೆಲಂಗಾಣ, ಆಂಧ್ರಪ್ರದೇಶ, ತಮಿಳುನಾಡು ಸೇರಿದಂತೆ ಹಲವಾರು ರಾಜ್ಯಗಳಿಂದ ಸುಮಾರು 2000ಕ್ಕೂ ಹೆಚ್ಚು ಇಂಜಿನಿಯರಿಂಗ್ ಪದವಿ ವಿದ್ಯಾರ್ಥಿಗಳು ಪಾಲ್ಗೊಳ್ಳುವ ನಿರೀಕ್ಷೆ ಇದೆ. ಈ ಸಮ್ಮೇಳನದಲ್ಲಿ ಸಿವಿಲ್ ವಿಭಾಗದಿಂದ ಪ್ರಬಂಧ ಮಂಡನೆ, ಕ್ಲಾಶ್ ಆಫ್ ಸಿವಿಲಿಯನ್ಸ್ ಕ್ವಿಜ್ ಸ್ಪರ್ಧೆ, structure modelling, contest of cube ಸ್ಪರ್ಧೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಮೆಕ್ಯಾನಿಕಲ್ ವಿಭಾಗದಿಂದ ಪ್ರಬಂಧ ಮಂಡನೆ, ಟೆಕ್ನಿಕಲ್ ಕ್ವಿಜ್, ಮೆಕ್ ಸ್ಟಾರ್ 3D ಮಾಡೆಲಿಂಗ್ಗಳನ್ನು ಹಮ್ಮಿಕೊಳ್ಳಲಾಗಿದೆ. ಇಲೆಕ್ಟ್ರಾನಿಕ್ಸ್ ಮತ್ತು ಕಮ್ಯುನಿಕೇಷನ್ ವಿಭಾಗದಿಂದ ಪ್ರಬಂಧ ಮಂಡನೆ, ರೋಬೋರೇಸ್, ಬ್ರೇನ್ ಟೀಸರ್, ರಿವರ್ಸ್ ಕೋಡಿಂಗ್ ಸ್ಪರ್ಧೆ, ಕಂಪ್ಯೂಟರ್ ಸೈನ್ಸ್ ಹಾಗೂ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು ಡೇಟಾ ಸೈನ್ಸ್ ವಿಭಾಗದಿಂದ ಪ್ರಬಂಧ ಮಂಡನೆ, ಕೋಡ್ ಕ್ರಾಫ್ಟಮ್, tricky track hunt, just game of logic ಸ್ಪರ್ಧೆ, ಎಂಬಿಎ ವಿಭಾಗದಿಂದ ಪ್ರಬಂಧ ಮಂಡನೆ, B plan, biz quiz, best manager ಸ್ಪರ್ಧೆಗಳು ಮತ್ತು ಎಂಸಿಎ ವಿಭಾಗದಿಂದ ಪ್ರಬಂಧ ಮಂಡನೆ, ಬೈಟ್ ಬ್ರಿಲಿಯನ್ಸಮ್, ಫ್ರಿಕಿ ಫೈಂಡರ್, ಡೇರ್ ಮೆಬ್ಕಾನ್ ಸ್ಪರ್ಧೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಮತ್ತು ಈ ತಾಂತ್ರಿಕ ಸಮ್ಮೇಳನದಲ್ಲಿ ಕ್ಯಾಪ್ಚರಿಸ್ಟಾ ಮತ್ತು ನೃತ್ಯಂ 2K24 dance ಸ್ಪರ್ಧೆ ಸೇರಿದಂತೆ ಸುಮಾರು 26 ಸ್ಪರ್ಧೆಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು. ಫೆಬ್ರವರಿ 29ರಂದು ಬೆಳಗ್ಗೆ 10 ಗಂಟೆಗೆ ತಾಂತ್ರಿಕ ಸಮ್ಮೇಳನಕ್ಕೆ ಬೆಳಗಾವಿ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದ ಡಾಕ್ಟರ್ ವಿದ್ಯಾಶಂಕರ್ ಎಸ್ ಚಾಲನೆ ನೀಡುವರು. ಪ್ರಾಚಾರ್ಯ ಡಾಕ್ಟರ್ ಪ್ರಸಾದ್ ರಾಂಪುರೆ ಅಧ್ಯಕ್ಷತೆ ವಹಿಸುವರು. ಬೆಳಗ್ಗೆ 10:30ರಿಂದ ಸಂಜೆ 5 ಗಂಟೆಯವರೆಗೆ ವಿವಿಧ ಸ್ಪರ್ಧೆಗಳು ನಡೆಯಲಿವೆ. ಸಂಜೆ 5ರಿಂದ ರಾತ್ರಿ 8:30ರವರೆಗೆ ಡ್ಯಾನ್ಸ್ ಸ್ಪರ್ಧೆಗಳು ನಡೆಯಲಿವೆ ಎಂದರು. ಮಾರ್ಚ್ 1ರಂದು ಸಂಜೆ 4:30ಕ್ಕೆ ಸಮಾರೋಪ ಸಮಾರಂಭ ನಡೆಯಲಿದೆ. ಸ್ಪರ್ಧೆಯಲ್ಲಿ ವಿಜೇತರಿಗೆ ನಗದು ಬಹುಮಾನ ನೀಡಿ ಗೌರವಿಸಲಾಗುವುದು ಎಂದು ಹೇಳಿದರು.
ಕೆಎಲ್ಇ ಇಂಜಿನಿಯರಿಂಗ್ ಕಾಲೇಜ್ನಲ್ಲಿ 29 ಫೆಬ್ರವರಿ ಮತ್ತು 1 ಫೆಬ್ರವರಿನಲ್ಲಿ ಟೆಕ್ನಿಕಲ್ ಫೆಸ್ಟ್ ಅಂತ ಪ್ರಾಕ್ಸಿಸ್ 2024 ಮಾಡ್ತಾ ಇದ್ದೇವೆ. ಇಲ್ಲಿ ಕರ್ನಾಟಕದ್ದು, ವಿವಿಧ ಕಾಲೇಜ್ ಪಾರ್ಟಿಸಿಪೇಟ್ ಮಾಡತ್ತವೆ. ಗೋವಾದಿಂದ ಬರ್ತಾ ಇದ್ದಾರೆ ಮತ್ತು ಮಹಾರಾಷ್ಟ್ರದಿಂದ ಬರ್ತಾ ಇದ್ದಾರೆ. ನಮ್ಮಲ್ಲಿ 5 UG branches ಮತ್ತು 2 PG branches ವಿವಿಧ ಕಾರ್ಯಕ್ರಮ ಇದ್ದಾವೆ. ಪೇಪರ್ ಪ್ರೆಸೆಂಟೇಷನ್ ಆಗಲಿ, ಬೇರೆ ಬೇರೆ ಸ್ಪರ್ಧೆ ಇದ್ದಾವೆ. ಆಮ್ಯಾಲೆ 29th evening ಒಂದು ಕಲ್ಚರಲ್ ಇವೆಂಟನ್ನು ಇದೆ, ಅದು ಸ್ಪರ್ಧೆನೇ ಅದು. ಸೊ ಹೀಗಾಗಿ 7 ವಿವಿಧ ಬ್ರಾಂಚ್ಗಳು, ಬೇರೆ ಬೇರೆ 4 ಇನ್ ಈಚ್ ಬ್ರಾಂಚ್ ಮತ್ತು ಕಾಮನ್ನಾಗಿ ಕೆಲವು ಇವೆಂಟ್ಸ್ ಇದ್ದಾವೆ. ಎಲ್ಲ ಕೂಡಿಸಿ ಅರೌಂಡ್ 2 ಲ್ಯಾಕ್ ರುಪೀಸ್ ಪ್ರೈಸ್ ಮನಿ ಇದೆ. ಈಚ್ ಇವೆಂಟಿಗೆ first prize, second prize, third prize ಅಂತ ಕೊಡ್ತಾ ಇದ್ದೀವಿ. ಇದು ಯಾಕೆ ಮಾಡ್ಬೇಕಂತಂತಂದ್ರೆ ನಮ್ಮ ಕಾಲೇಜ್ ಹುಡುಗರಿಗೇನು ಒಂದು ಬೇರೆ ಕಡೆ ಏನು ನಡೀತಾ ಇದೆ, ಬೇರೆ ಕಾಲೇಜ್ನವ್ರು ಹೆಂಗೆ ಮಾಡ್ತಾ ಇದ್ದಾರೆ, ಇದು ಒಂದು ಅವ್ರಿಗೆ ಅವಕಾಶ. ನಾವು ನಮ್ಮ ಸ್ಟೂಡೆಂಟ್ಸಿಗೆ ಹೊರಗಡೆ ಕಳಿಸ್ತಿರ್ತಾ ಇದ್ವಿ, ಬೇರೆ ಬೇರೆ ರಾಜ್ಯನಲ್ಲಿ ಕಳಿಸ್ತಾ ಇರ್ತೀವಿ. ಹಾಗೆ ಬೇರೆ ರಾಜ್ಯದಿಂದ ಬಂದು ಒಂದು ನೆಟ್ವರ್ಕ್ ಬೆಳೀತದಂತ ನನಗೆ ಅನಿಸ್ತದ. So before they really start doing a job after their final years, they should know how to be in a leadership position. ಇದೊಂದು ಅವಕಾಶನೂ ಅವ್ರಿಗೆ. ಇದು ಪ್ರಾಕ್ಸಿಸ್ ಏನು ಆಯೋಜನೆ ಮಾಡ್ತಾರಲ್ಲ, ಹುಡುಗರನ್ನೇ ಮೇಜರ್ ರೋಲ್ ಮಾಡೋದು. So this is one type of a leadership quality ಈಗಿಂದನ ಬರ್ತದೆ ಅಂತ ಅನ್ನಿಸ್ತದೆ ನಮಗೆ. So we will try as far as possible to teach them how to be leaders. Thank you. Praxis 2024 inauguration ನಮ್ಮ VTU VC ಆದ ಡಾಕ್ಟರ್ ವಿದ್ಯಾಶಂಕರ್ ಅವರು ಬರ್ತಾ ಇದ್ದಾರೆ. ಅವರು ಮೊದಲು ಮೈಸೂರು ಯೂನಿವರ್ಸಿಟಿ ವೈಸ್ ಚಾನ್ಸಲರು ಇದ್ದರು. ಅವರು ಬಂದಾಗಿಂದ ಭಾಳಷ್ಟು VTUನಲ್ಲಿ ಭಾಳಷ್ಟು ಬದಲಾವಣೆ, ಫಾರ್ the betterment ಬದಲಾವಣೆ ಮಾಡ್ತಾ ಇದ್ದಾರೆ. ಸೊ ಅವರು ನಮಗೆ ಇನಾಗ್ರೇಷನ್ಗೆ ಚೀಫ್ ಗೆಸ್ಟ್ ಅಂತ.
ಈ ವೇಳೆ ಪ್ರೊಫೆಸರ್ ವಿನೋದ್ ಬಿರಾದರ್, ಡಾಕ್ಟರ್ ಸಂಜಯ್ ಪೂಜಾರಿ, ಅನಿರುದ್ಧ ಪಾಟೀಲ್, ಅನುಷಾ ಗುಳಗೊಂಡ್, ಡಾಕ್ಟರ್ ಸಚಿನ್ ಮೆಕ್ಕಳಕಿ ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಚಿಕ್ಕೋಡಿಯಿಂದ ಬಸವರಾಜ್ ತಾರ್ದಾಳೆ.